ಶರೀರದ ಬಗ್ಗೆ ನಾವು ಧಾರ್ಮಿಕವಾಗಿ ನೋಡಿದ್ದೇವೆ. ಶರೀರ ಇರುವುದು ದೇವರನ್ನು ಒಲಿಸಿಕೊಳ್ಳುವುದಕ್ಕಾಗಿ ಅಲ್ಲ, ದೇಹ ದೇವಾಲಯವಾಗಿ ಪರಿವರ್ತಿಸಿಕೊಳ್ಳುವುದಕ್ಕೆ ಅನ್ನತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಸಹ ಈ ಶರೀರದ ಬಗ್ಗೆ ತಿಳಿದುಕೊಂಡ ಮೇಲೆ, ಈ ಶರೀರ ಎಂಟು ತತ್ವಗಳಿಂದ ಆದ ಮೇಲೆ ಈ ಶರೀರವನ್ನು ಆಳುವ ಬಹಳ ದೊಡ್ಡ ಶಕ್ತಿ ಯಾವುದಂದ್ರೆ ಮನಸ್ಸು. ಹಾಗಾಗಿ ಈ ಮನಸ್ಸು ಮೇಲೆ ಧರ್ಮ ಪ್ರಾರಂಭವಾಗಿರ್ತಕ್ಕಂಥದ್ದು, ಆಧ್ಯಾತ್ಮ ಪ್ರಾರಂಭವಾಗಿರ್ತಕ್ಕಂಥದ್ದು. ಮನುಷ್ಯನ ಮನಸ್ಸು ಬಹಳ ಶುದ್ಧಾಂತಃಕರಣದಲ್ಲಿ ಇರಬೇಕು. ಸತ್ತ ಶವದ ಮುಂದೆ ಕುಳಿತುಕೊಳ್ಳಬಹುದು, ಕೊಳತ ಮನಸ್ಸಿನ ಮುಂದೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಮನುಷ್ಯನ ದೇಹ ಸ್ವಚ್ಛತೆ ಇದ್ದರೆ ಸಾಲದು, ಮನಸ್ಸು ಬಹಳ ಪರಿಪೂರ್ಣತೆಯನ್ನು ಹೊಂದಬೇಕು. ಅದಕ್ಕೆ ಮನಸ್ಸಿಗೆ ಪ್ರಾಣಲಿಂಗ ಅಂತ ಕರೆದ್ರು ಶರಣರು. ಇಷ್ಟ ಪ್ರಾಣ. ಕಾರಣ ಮನಸ್ಸು ಬಹಳ ಪ್ರಾಣ. ಅದು ಒಬ್ಬರು ಪ್ರಾಣವನ್ನು ತೆಗೆಯಬಹುದು, ಒಬ್ಬರು ಪ್ರಾಣಕ್ಕೆ ಜೀವವನ್ನು ತುಂಬಬಹುದು ಮನಸ್ಸು. ಶರಣರು ಮನಸ್ಸನ್ನ ಪ್ರಾಣಲಿಂಗ ಅಂತ ಕರೆದ್ರು. ಶರೀರಕ್ಕೆ ಇಷ್ಟಲಿಂಗ, ಮನಸ್ಸಿಗೆ ಪ್ರಾಣಲಿಂಗ, ಆತ್ಮಕ್ಕೆ ಭಾವಲಿಂಗವನ್ನು ಸಂಬಂಧ ಮಾಡುದು. ಹಾಗಾಗಿ ಈ ಮನಸ್ಸು ಅನ್ನತಕ್ಕಂಥದನ್ನ ಚೆನ್ನಾಗಿ ಪಳಗಿಸಬೇಕು. ಬಹಳ ಜನರು ಗಾದೆ ಹೇಳ್ತಾ ಇರ್ತಾರೆ, ಆಳು ನೋಡಿದ್ರೆ ಅಲಂಕಾರ, ಬಾಳು ನೋಡಿದ್ರೆ ಬಂಡಿಗೇಡು ಅಂತ. ಕಾರಣ ಪ್ರಭುದೇವರು ಹೇಳ್ತಾರೆ, ಬಹಳ ಅತಿ ಅದ್ಭುತವಾದ ಮಾತನ್ನು ಹೇಳ್ತಾರೆ. ಹೊರಗಣ ಶೃಂಗಾರ, ಒಳಗಣ ರಣರಂಗ. ಎಷ್ಟು ಚೆನ್ನಾಗಿ ಬಳಸಿದ್ದಾರೆ ನೋಡಿ.
ಒಳ ಹೊರಗಣ ಶೃಂಗಾರ, ಒಳಗಣ ರಣರಂಗ. ಬಳಕೆಗೆ ಬಂದ ಬಟ್ಟೆ ಇದೇನು ಗುಹೇಶ್ವರ. ಅತಿ ಅದ್ಭುತವಾದಂತಹ ಸುಂದರವಾದ ಸಾಲಿ ಪ್ರಭುದೇವರು. ಹೊರಗಣ ಶೃಂಗಾರ, ಬಹಳ ಸುಂದರವಾಗಿ ಶೃಂಗಾರ ಮಾಡ್ಕೊಂಡದ ಇದು. ಅರಿಶಿಣವನ್ನೇ ಮಿಂದು ಒಂದುಡುಗೆಯನ್ನೇ ತೊಟ್ಟು ಪುರುಷನ ಮುಂದೆ ಒಲವಿಲ್ಲದ ಲಲನೆಯಂತಾಯಿತ್ತು. ವಿಭೂತಿಯನ್ನೇ ಪೂಸಿ ರುದ್ರಾಕ್ಷಿಯನ್ನೇ ಕಟ್ಟಿ ಎಲ್ಲ ಕಟ್ಟದ ಇದು. ಏನ್ ಚಲೋ ವಿಭೂತಿ ಕಟ್ಟದ, ರುದ್ರಾಕ್ಷಿ ಹಾಕದ, ಏನು ಒಳ್ಳೆ ಬಟ್ಟೆ ಹಾಕದ. ಹೊರಗಣ ಶೃಂಗಾರ, ವೆರಿ ಬ್ಯೂಟಿಫುಲ್ ಶೃಂಗಾರ ಮಾಡ್ಕೊಳದ. ಒಳಗಣ ರಣರಂಗ, ಬಳಕೆಗೆ ಬಂದ ಬಟ್ಟೆ ಇದೇನು ಗುಹೇಶ್ವರ. ಹಾಗಾಗಿ ಇಲ್ಲಿ ಧರ್ಮ ಮತ್ತು ಆಧ್ಯಾತ್ಮದ ಪಾತ್ರ ಏನು ಅಂತ ಹೇಳಿದ್ರೆ, ಮನಸ್ಸನ್ನ ಶುದ್ಧಾಂತಕರಣವಾಗಿ ಮಾಡಿಕೊಳ್ಳುವುದು. ಮನಸ್ಸು ನಮ್ಮನ್ನೆಲ್ಲರನ್ನ ಆಳುತ್ತಿರ್ತಕ್ಕಂಥ ರಾಜ ಯಾರು ಅಂದ್ರೆ ಮನಸ್ಸು. ನಮ್ಮನ್ನೆಲ್ಲ ಆಳುವ ರಾಜ ಯಾರು ಅಂದ್ರೆ ಮನಸ್ಸು. ಈ ಮನಸ್ಸು ನಮ್ಮನ್ನೆಲ್ಲರನ್ನು ಆಳುತ್ತಾ ಇದೆ. ನನಗೆ ನಾನೇ ಹಗೆ ನೋಡಯ್ಯ, ನನಗೆ ನಾನೇ ಕಳೆ ನೋಡಯ್ಯ, ನನ್ನ ಬದುಕಿಗೆ ನಾನೇ ಕಾರಣ, ನನ್ನ ಬದುಕಿನ ಕೆಡುಕಿಗೂ ನಾನೇ ಕಾರಣ. ಯಾರು ಕಾರಣ ಇಲ್ಲ ಇಲ್ಲಿ ಈ ಸಮಾಜದಲ್ಲಿ. ಯಾರ ಮೇಲೆ ಬ್ಲೈಮ್ ಮಾಡ್ಲಿಕ್ಕಾಗೋದಿಲ್ಲ. ನಿನ್ನಿಂದ ನಾನು ಕೆಟ್ಟೆ, ನಿನ್ನಿಂದ ನಾನು ಹಾಳಾದೆ ಅನ್ನೋದಕ್ಕೆ ಯಾರ ಕೈಗೂ ಅಧಿಕಾರ ಇಲ್ಲ. ಕಾರಣ, ನಿನ್ನ ಮನಸ್ಸೆಲ್ಲಿ ಹೋಗಿತ್ತು, ನಿನ್ನ ಬುದ್ಧಿ ಎಲ್ಲಿ ಹೋಗಿತ್ತು, ನಿನ್ನ ವಿವೇಕದ ಪ್ರಜ್ಞೆ ಎಲ್ಲಿ ಹೋಗಿತ್ತು? ನಿನ್ನ ಬದುಕನ್ನ ನೀನೇ ರೂಪಿಸಿಕೊಳ್ಳಬೇಕೇ ಹೊರತು ಇನ್ನೊಬ್ಬರು ನಿನ್ನ ಬದುಕನ್ನ ಹಾಳು ಮಾಡ್ಲಿಕ್ಕೆ ಯಾರ ಕೈಯಲ್ಲೂ ಸಾಧ್ಯವಿಲ್ಲ ಈ ಸೃಷ್ಟಿಯ ಒಳಗಡೆ. ಬಹಳ ಜನ ಇನ್ನೊಬ್ಬರ ಮೇಲೆ ಹೇಳ್ತಾರೆ, ನನ್ನ ಬದುಕು ಹಾಳು ಮಾಡಿದ್ರಿ ನೀವು ಅಂತ. ಆದ್ರೆ ನಿನ್ನ ಬುದ್ಧಿ ಎಲ್ಲಿ ಹೋಗಿತ್ತು? ಒಬ್ಬರ ಬದುಕು ಒಬ್ಬರನ್ನ ಕಟ್ಟಿಕೊಳ್ಳಲಿಕ್ಕೆ ಮಾರ್ಗದರ್ಶನ ಮಾಡಬಹುದೇ ಹೊರತು ಬದುಕನ್ನ ಹಾಳು ಮಾಡಲಿಕ್ಕೆ ಸಾಧ್ಯವಿಲ್ಲ.
ಹಾಗಾಗಿ ನಾವೆಲ್ಲರೂ ಸಹ ಈ ಧರ್ಮಕ್ಕಿಂತ ಬಹಳ ಮುಖ್ಯವಾಗಿರ್ತಕ್ಕಂತಹ ಪ್ರಾಮುಖ್ಯತೆ ಆಧ್ಯಾತ್ಮದ ಕಡೆಗೆ ಯಾಕೆ ಬರುವುದಂದ್ರೆ ಮನಸ್ಸು. ಎಲ್ಲ ಸಿಗ್ಮಂಡ್ ಫ್ರೈಡ್ ಅನ್ನತಕ್ಕಂಥ ಪಾಶ್ಚಾತ್ಯ ತತ್ವಜ್ಞಾನವೇತ ಈ ಮನಸ್ಸನ್ನ ಕುರಿತು ಬಹಳ ಅತೀ ಅದ್ಭುತವಾದಂತಹ ಅನ್ವೇಷಣೆಯನ್ನು ಮಾಡ್ತಾನೆ. ಒಳ ಮನಸ್ಸು ಮತ್ತು ಹೊರ ಮನಸ್ಸು. ಇಲ್ಲಿ ನಿಂತಿರೋದೆಲ್ಲ ಮನಸ್ಸೇ. ಈಗ ಪ್ರವಚನಕ್ಕೆ ಬರಬೇಕಾದ್ರೆ ಮನಸ್ಸೇ ಕಾರಣ, ಪ್ರವಚನ ಕುಂತು ಕೇಳೋದು ಮನಸ್ಸೇ ಕಾರಣ, ಪ್ರವಚನ ಹೇಳ್ತಿರೋ ಸ್ವಾಮಿದು ಮನಸ್ಸೇ ಕಾರಣ, ಬರಲಾರ್ದೆ ಮನೆ ಕುಳಿತಿರೋದು ಮನಸ್ಸೇ ಕಾರಣ. ಆ ಪ್ರವಚನ ಕೇಳಿದ್ರೆ ಏನು ಸುಖ, ಭಾಳ ಸಂಜೆ ಹೊತ್ತು ಒಂದಿಷ್ಟು ಮಿರ್ಚಿ ತಿಂದರೆ ಭಾಳ ಚಲೋ ಇದೆ ಅಂತ ಹೇಳೋದು ಅದೇ ಮನಸ್ಸೇ ಕಾರಣ. ಹಾಗಾಗಿ ನಾವೆಲ್ಲರೂ ಸಹ ಎಲ್ಲಿ ನಮ್ಮ ಜೀವನವನ್ನು ಕೇಂದ್ರೀಕೃತ ಮಾಡಿಕೊಂಡು ಬದುಕಬೇಕು, ಆ ಮನಸ್ಸಿಗೆ ಒಳ್ಳೆಯ ಶಿಕ್ಷಣವನ್ನು ನಾವು ಕೊಟ್ಟರೆ ಮಾತ್ರ ಬದುಕ್ತೇವೆ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ನಮ್ಮಲ್ಲಿ ಬರಬೇಕು ಮೊದಲು ಮುಖ್ಯವಾಗಿ. ಕಾರಣ ಮನಸ್ಸು ನಮ್ಮನ್ನೆಲ್ಲರನ್ನು ಆಳುವುದಕ್ಕೆ ಬಿಡೋದಿಲ್ಲ. ಇದು ಎಷ್ಟು ಅತಿ ಅದ್ಭುತವಾದ ಇಂದ್ರಿಯ ಒಳಗಡೆ ಪಂಚಜ್ಞಾನೇಂದ್ರಿಯ ಮೀರಿ ಮನಬುದ್ಧಿ ಚಿತ್ತ ಅಹಂಕಾರ ಅಂತ ಅಂತಃಕರಣದಲ್ಲಿ ಇದೆಯಲ್ಲ, ಇದು ಕಣ್ಣಿಗೆ ಕಾಣದೇ ಇರುವ ವಸ್ತು ಯಾವುದಂದ್ರೆ ಮನಸ್ಸು. ಬಹಳ ಕೆಟ್ಟ ಮನಸ್ಸದು. ಬಾಬಾ ಬಾ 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 ವಿಭೂತಿ ಹಚ್ಕೊಂಡು ಹ್ಞೂ ಪ್ರವಚನಕ್ಕೆ ಹೋಗ್ತೀನಿ ಅಂತ ಹೇಳೋದು. ತಾಯಿ ಅಂದ್ಲು, ಆಯ್ತು ನನ್ನ ಮಗನ ಮನಸ್ಸು ಬದಲಾಯಿತು ಅಂತಾನೆ. ಅವ ಇಲ್ಲಿ ವಿಭೂತಿ ಹಚ್ಕೊಂಡು ಬಂದು ಇಲ್ಲಿ ಯಾರನ್ನೋ ಹ್ಞೂ ಆ ಹ್ಞೂ ಅಂದ್ಬಿಟ್ಟಿರ್ತಾನೆ.